ನಮ್ಮ ಬಜೆಟ್ ನಮ್ಮ ಬಜೆಟ್ ತ್ಯಾಗರಾಜ್
ಎಲ್ಲರೂ ಇಲ್ಲೇ ಬಂದಾರ ಬಿಡಿ. ಮೇಡಮ್ ಇದ್ದಾರೆ ಇಲ್ಲಿ.
ಇವತ್ತೇನು ಬಜೆಟ್ ಮಂಡನೆ ಆಗಿದೆ, ಇದು ಬಜೆಟ್ ಮಾತ್ರ ಅಲ್ಲ, ಎಲ್ಲರಿಗೂ ಕೂಡ ಸಂತೋಷವನ್ನ ಪಡಿಸುವಂತ ಒಂದು ಫ್ರೂಟ್ ಗಿಫ್ಟ್ ಇದು. ಬೆಂಗಳೂರು ನಗರಕ್ಕೆ ಅತಿ ಹೆಚ್ಚು ಯೋಜನೆಗಳಿಗೆ ನಾವು ಸಹಾಯ ಮಾಡಲಿಕ್ಕೆ ಸಿದ್ಧವಾಗಿದ್ದೇವೆ ಅಂತೇಳಿ ಅದಕ್ಕೆಲ್ಲ ಗೌರ್ಮೆಂಟ್ ಗ್ಯಾರಂಟಿಗಳನ್ನ ಕೊಟ್ಟು ಹೆಚ್ಚು ಕಮ್ಮಿ ಒಂದು ಲಕ್ಷ ಕೋಟಿಯಷ್ಟು ವಿವಿಧ ಕಾಮಗಾರಿಗಳನ್ನು ತೆಗೆದುಕೊಳ್ಳಲಿಕ್ಕೆ ಈಗಾಗಲೇ ಸಿದ್ಧತೆ ಆಗ್ತಾ ಇದೆ. ಇರಿಗೇಷನ್ಗೆ ಪಿ ಡಬ್ಲ್ಯೂ ಡಿಲಿ ಮತ್ತು ಎಂಟು ಸಾವಿರ ಕೋಟಿ ರೂಪಾಯಿ ಎಲ್ಲ ಶಾಸಕರಿಗೆ ಕೊಡಬೇಕು ಅಂತೇಳಿ ಅದಕ್ಕೆ ಇಟ್ಟಿದೆ. ನಾಲ್ಕು ಲಕ್ಷ ಕೋಟಿ ಮೀರಿದೆ. ಸಾಲ ಮಾಡಿದೀವಿ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರನೂ ಸಾಲ ಮಾಡಿದೆ, ಎಲ್ಲರೂ ಸಾಲ ಮಾಡಿದೆ. ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋಂಥ ಒಂದು ಬಜೆಟ್. ಸೊ ನನ್ನ ಮೂವತ್ತೈದು ಮೂವತ್ತೇಳು ವರ್ಷ, ಎಂಬತ್ತೊಂಬತ್ತರ ಅಸೆಂಬ್ಲಿಗೆ ಬಂದೆ, ಮೂವತ್ತಾರು ವರ್ಷ ಆಗಿದೆ. ಇದೊಂದು ಐತಿಹಾಸಿಕವಾದಂಥ ಬಜೆಟು, ಜನಪರ ಬಜೆಟು, ಎಲ್ಲ ವರ್ಗಕ್ಕೂ ಕೂಡ ನ್ಯಾಯ ಕೊಡಿಸುವಂಥ ಒಂದು ಬಜೆಟು. ಸೊ ಬಹಳ ದೂರದೃಷ್ಟಿ ಇಟ್ಕೊಂಡು ಈ ಬಜೆಟನ್ನು ಮುಖ್ಯಮಂತ್ರಿಗಳು ಮಂಡಿಸಿದ್ದಾರೆ.
ತಮ್ಮ ಕನಸಿನ ಕೂಸು ಬ್ರ್ಯಾಂಡ್ ಬೆಂಗಳೂರಿಗೆ
ಮುಸ್ಲಿಂ ಓಲೈಕೆ ಬಡ್ಜೆಟ್ ಅಂತ ಸರ್, ಮುಸ್ಲಿಂ ಓಲೈಕೆ ಬಡ್ಜೆಟ್ ಅನ್ನೋ ಆರೋಪ ಮಾಡ್ತಾ ಇದ್ದಾರೆ.
ಏನ್ ಹೇಳಿ, ಅವರು ಓಲೈಕೆ, ಎಲ್ಲರಿಗೂ ಓಲೈಕೆ ಮಾಡ್ಬೇಕಲ್ಲ. ಈ ಸಮಾಜದಲ್ಲಿರೋಂಥ ಜನಕ್ಕೆಲ್ಲರೂ ಕೂಡ ನಾವು, ಎಲ್ಲ ವರ್ಗದ ಜನರು ಕೂಡ ನಾವು ಸಮಾನತೆಯಿಂದ ನೋಡಬೇಕು.
ಏನು ಸರ್, ತಮ್ಮ ಕನಸಿನ ಕೂಸು ಬ್ರ್ಯಾಂಡ್ ಬೆಂಗಳೂರಿಗೆ ಒಂದ್ ರೀತಿ ಹೆಚ್ಚಿನ ಅನುದಾನವನ್ನ
ಹಲಾಲ್ ಬಡ್ಜೆಟ್, ತಾಲಿಬಾನ್ ಬಡ್ಜೆಟ್ ಅಂತಾರೆ ಸರ್.
ನನ್ ನನ್ನ ಕನ್ಸಲ್ಲ ಅಮ್ಮ, ಇದು ರಾಜ್ಯದ ಕನಸು, ದೇಶದ ಕನಸು.
ಕೊಟ್ಟಿರುವಂತ.
ಸೆಂಟ್ರಲ್ ಗೌರ್ಮೆಂಟ್ ಅಂತೂ ಕೊಡ್ಲಿಲ್ಲ, ನಮ್ ಗೌರ್ಮೆಂಟ್ ಯಾರು ಕೊಡ್ಬೇಕಲ್ಲ, ಅದಕ್ಕೆ ಕೊಟ್ಟಿದೆ. ನಮ್ಮ ಬಜೆಟ್ ನಮ್ಮ ಬಜೆಟ್ ತ್ಯಾಗರಾಜ್,
ಎಲ್ಲರೂ ಇಲ್ಲೇ ಬಂದಾರ ಬಿಡಿ. ಮೇಡಮ್ ಇದ್ದಾರೆ ಇಲ್ಲಿ.
ಇವತ್ತೇನು ಬಜೆಟ್ ಮಂಡನೆ ಆಗಿದೆ, ಇದು ಬಜೆಟ್ ಮಾತ್ರ ಅಲ್ಲ, ಎಲ್ಲರಿಗೂ ಕೂಡ ಸಂತೋಷವನ್ನ ಪಡಿಸುವಂತ ಒಂದು ಫ್ರೂಟ್ ಗಿಫ್ಟ್ ಇದು. ಬೆಂಗಳೂರು ನಗರಕ್ಕೆ ಅತಿ ಹೆಚ್ಚು ಯೋಜನೆಗಳಿಗೆ ನಾವು ಸಹಾಯ ಮಾಡಲಿಕ್ಕೆ ಸಿದ್ಧವಾಗಿದ್ದೇವೆ ಅಂತೇಳಿ ಅದಕ್ಕೆಲ್ಲ ಗೌರ್ಮೆಂಟ್ ಗ್ಯಾರಂಟಿಗಳನ್ನ ಕೊಟ್ಟು ಹೆಚ್ಚು ಕಮ್ಮಿ ಒಂದು ಲಕ್ಷ ಕೋಟಿಯಷ್ಟು ವಿವಿಧ ಕಾಮಗಾರಿಗಳನ್ನು ತೆಗೆದುಕೊಳ್ಳಲಿಕ್ಕೆ ಈಗಾಗಲೇ ಸಿದ್ಧತೆ ಆಗ್ತಾ ಇದೆ. ಇರಿಗೇಷನ್ಗೆ ಪಿ ಡಬ್ಲ್ಯೂ ಡಿಲಿ ಮತ್ತು ಎಂಟು ಸಾವಿರ ಕೋಟಿ ರೂಪಾಯಿ ಎಲ್ಲ ಶಾಸಕರಿಗೆ ಕೊಡಬೇಕು ಅಂತೇಳಿ ಅದಕ್ಕೆ ಇಟ್ಟಿದೆ. ನಾಲ್ಕು ಲಕ್ಷ ಕೋಟಿ ಮೀರಿದೆ. ಸಾಲ ಮಾಡಿದೀವಿ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರನೂ ಸಾಲ ಮಾಡಿದೆ, ಎಲ್ಲರೂ ಸಾಲ ಮಾಡಿದೆ. ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋಂಥ ಒಂದು ಬಜೆಟ್. ಸೊ ನನ್ನ ಮೂವತ್ತೈ ಆರು ಮೂವತ್ತೇಳು ವರ್ಷ, ಎಂಬತ್ತೊಂಬತ್ತರ ಅಸೆಂಬ್ಲಿಗೆ ಬಂದೆ, ಮೂವತ್ತಾರು ವರ್ಷ ಆಗಿದೆ. ಇದೊಂದು ಐತಿಹಾಸಿಕವಾದಂಥ ಬಜೆಟು, ಜನಪರ ಬಜೆಟು, ಎಲ್ಲ ವರ್ಗಕ್ಕೂ ಕೂಡ ನ್ಯಾಯ ಕೊಡಿಸುವಂಥ ಒಂದು ಬಜೆಟು. ಸೊ ಬಹಳ ದೂರದೃಷ್ಟಿ ಇಟ್ಕೊಂಡು ಈ ಬಜೆಟನ್ನು ಮುಖ್ಯಮಂತ್ರಿಗಳು ಮಂಡಿಸಿದ್ದಾರೆ.
ತಮ್ಮ ಕನಸಿನ ಕೂಸು ಬ್ರ್ಯಾಂಡ್ ಬೆಂಗಳೂರಿಗೆ
ಮುಸ್ಲಿಂ ಓಲೈಕೆ ಬಡ್ಜೆಟ್ ಅಂತಾರೆ ಸರ್, ಮುಸ್ಲಿಂ ಓಲೈಕೆ ಬಡ್ಜೆಟ್ ಅನ್ನೋ ಆರೋಪ ಮಾಡ್ತಾ ಇದ್ದಾರೆ.
ಏನ್ ಹೇಳಿ, ಅವರು ಓಲೈಕೆ, ಎಲ್ಲರಿಗೂ ಓಲೈಕೆ ಮಾಡ್ಬೇಕಲ್ಲ. ಈ ಸಮಾಜದಲ್ಲಿರೋಂಥ ಜನಕ್ಕೆಲ್ಲರೂ ಕೂಡ ನಾವು ಎಲ್ಲ ವರ್ಗದ ಜನರು ಕೂಡ ನಾವು ಸಮಾನತೆಯಿಂದ ನೋಡಬೇಕು.
ಸರ್, ತಮ್ಮ ಕನಸಿನ ಕೂಸು ಬ್ರ್ಯಾಂಡ್ ಬೆಂಗಳೂರಿಗೆ ಒಂದ್ ರೀತಿ ಹೆಚ್ಚಿನ ಅನುದಾನವನ್ನ
ಹಲಾಲ್ ಬಡ್ಜೆಟ್, ತಾಲಿಬಾನ್ ಬಡ್ಜೆಟ್ ಅಂತಾರೆ ಸರ್.
ನನ್ ನನ್ನ ಕನ್ಸಲ್ಲ ಅಮ್ಮ, ಇದು ರಾಜ್ಯದ ಕನಸು, ದೇಶದ ಕನಸು.
ಕೊಟ್ಟಿರುವಂತ.
ಸೆಂಟ್ರಲ್ ಗೌರ್ಮೆಂಟ್ ಅಂತೂ ಕೊಡ್ಲಿಲ್ಲ, ನಮ್ ಗೌರ್ಮೆಂಟ್ ಯಾರು ಕೊಡ್ಬೇಕಲ್ಲ, ಅದಕ್ಕೆ ಕೊಟ್ಟಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.